ಹಾಯ್ ಹಲೋ ಸ್ನೇಹಿತರೆ, welcome back to my channel. ಈ ಸಾರಿ ನಾಗರ ಪಂಚಮಿ ಜುಲೈ 29ನೇ ತಾರೀಕು ಮಂಗಳವಾರ ಬಂದಿದೆ. ಅಂದರೆ ನಾಳೆ ನಾಗರ ಪಂಚಮಿ ಇದೆ. ಪಂಚಮಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಅದ್ರ ಜೊತೆ ಶಿವಲಿಂಗಕ್ಕೆ ನಾವು ಯಾವ ಒಂದು ವಸ್ತುವನ್ನು ಅರ್ಪಿಸೋದ್ರಿಂದ ದುಡಿದಂಥ ಹಣ ಕೈಯಲ್ಲಿ ನಿಲ್ಲದಾಗಲಿ ಅಥವಾ ಸಾಲದಿಂದ ಮುಕ್ತಿ ಕೂಡ ಸಿಗುತ್ತೆ, ಹಾಗಾಗಿ ಆ ವಸ್ತು ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿ ವರ್ಷ ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನದಂದು ನಾವು ನಾಗರ ಪಂಚಮಿ ಹಬ್ಬವನ್ನು ಆಚರಿಸ್ತೀರಿ. ಈ ಬಾರಿ ನಾಗರ ಪಂಚಮಿ ಜುಲೈ 29ನೇ ತಾರೀಕು ಮಂಗಳವಾರ ಬಂದಿದೆ. ಇನ್ನು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನದಂದು ನಾಗ ದೇವತೆಯನ್ನು ಪೂಜಿಸಿದ್ರೆ ಮತ್ತು ಆ ವ್ಯಕ್ತಿಗೆ ಮಹಾದೇವನ ಆಶೀರ್ವಾದ ಸಿಗುತ್ತೆ. ಮತ್ತು ಹೊರತಾಗಿ ನಾಗರ ಪಂಚಮಿ ಎಂದು ನಾಗದೇವತೆ ಮತ್ತು ಶಿವನನ್ನು ಪೂಜಿಸೋದ್ರಿಂದ ಕಾಳಸರ್ಪ ದೋಷ ಇದ್ದರೂ ಕೂಡ ಆ ದೋಷ ಕೂಡ ಪರಿಹಾರ ಆಗುತ್ತೆ. ಅದ್ರ ಜೊತೆ ಆರ್ಥಿಕ ಲಾಭಕ್ಕಾಗಿ ನಾವು ನಾಗರ ಪಂಚಮಿಯ ದಿನದಂದು ಶಿವಲಿಂಗಕ್ಕೆ ಯಾವ ಒಂದು ವಸ್ತುವನ್ನು ಅರ್ಪಣೆ ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಪಂಚಾಂಗದ ಪ್ರಕಾರ ಈ ವರ್ಷ ನಾಗರ ಪಂಚಮಿ ತಿಥಿ ಜುಲೈ 28ನೇ ತಾರೀಕು ಅಂದರೆ ಇವತ್ತು ರಾತ್ರಿ 11:24 ಪ್ರಾರಂಭ ಆಗುತ್ತೆ. ಇನ್ನು ನಾಳೆ ಅಂದರೆ ಜುಲೈ 29ನೇ ತಾರೀಕು ಬೆಳಗ್ಗೆ 12:46 ಕೊನೆಗೊಳ್ಳುತ್ತೆ. ನೀವು ನಾಗರ ಪಂಚಮಿ ಹಬ್ಬವನ್ನು ಜುಲೈ 29ನೇ ತಾರೀಕು ಮಂಗಳವಾರ ಆಚರಣೆಯನ್ನು ಮಾಡಬೇಕಾಗತ್ತೆ. ಇನ್ನು ನಾಗರ ಪಂಚಮಿಯ ದಿನದಂದು ನಾವು ಶಿವಲಿಂಗಕ್ಕೆ ಯಾವ ಯಾವ ವಸ್ತುಗಳನ್ನು ಅರ್ಪಣೆ ಮಾಡೋದ್ರಿಂದ ಯಾವೆಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ, ಯಾವ ಲಾಭಗಳು ಸಿಗುತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಸಾಲದ ಸಮಸ್ಯೆಯಿಂದ ನಾನು ಬಳಲ್ತಾ ಇದ್ದೀನಿ, ಏನೇ ಮಾಡಿದ್ರೂ ನನಗೆ ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ, ಆರ್ಥಿಕ ಸ್ಥಿತಿ ಕೂಡ ಬಲಗೊಳ್ಳಬೇಕು ಅನ್ನೋರು ನೀವು ನಾಳೆ ಶಿವನಿಗೆ ಜೇನುತುಪ್ಪ ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಅದರಲ್ಲೂ ನಾಗರ ಪಂಚಮಿಯ ದಿನದಂದು ನೀವು ಶಿವಲಿಂಗಕ್ಕೆ ಜೇನುತುಪ್ಪವನ್ನು ಅರ್ಪಿಸೋದ್ರಿಂದ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತೆ ಮತ್ತು ಸಾಲದ ಸಮಸ್ಯೆಯಿಂದ ಮುಕ್ತಿ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾಳೆ ಬೆಳಗ್ಗೆ ಸ್ನಾನ ಮಾಡಿಕೊಂಡು ನೀವು ಮನೆಯಲ್ಲಿ ಶಿವಲಿಂಗ ಇತ್ತು ಅಂದರೆ ಶಿವಲಿಂಗಕ್ಕೂ ಕೂಡ ನೀವು ಜೇನುತುಪ್ಪವನ್ನು ಅರ್ಪಣೆ ಮಾಡ್ಬೋದು. ಅಕಸ್ಮಾತ್ ಇಲ್ಲ ದೇವಸ್ಥಾನದಲ್ಲಿ ನೀವೇ ಜೇನುತುಪ್ಪವನ್ನು ಅರ್ಪಣೆ ಮಾಡೋ ಅವಕಾಶ ಇತ್ತು ಅಂದರೆ ಅಲ್ಲೂ ಹೋಗಿ ಅರ್ಪಣೆ ಮಾಡಿ, ಅಥವಾ ಪುರೋಹಿತರ ಕೈಯಲ್ಲಿ ಕೊಟ್ಟು ಜೇನುತುಪ್ಪವನ್ನು ಕೊಟ್ಟು ನೀವು ಶಿವಲಿಂಗದ ಮೇಲೆ ಅರ್ಪಣೆಯನ್ನು ಮಾಡಿಸೋದ್ರಿಂದ ನಿಮ್ಮ ಸಾಲದಿಂದ ಮುಕ್ತಿ ಸಿಗುತ್ತೆ ಅಂತ ಹೇಳ್ಬೋದು. ಎರಡನೇ ವಸ್ತು ಯಾವುದು ಅನ್ನೋದಾದರೆ ಗಂಗಾಜಲ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಶಿವನಿಗೆ ಗಂಗಾಜಲದೊಂದಿಗೆ ನೀರನ್ನು ಅರ್ಪಿಸೋದ್ರಿಂದ ಮಾನಸಿಕ ಶಾಂತಿ ಸಿಗುತ್ತೆ. ಶಿವಲಿಂಗಕ್ಕೆ ಗಂಗಾಜಲದೊಂದಿಗೆ ನೀರನ್ನು ಅರ್ಪಿಸೋದ್ರಿಂದ ವ್ಯಕ್ತಿಯ ಬಯಸಿದ ಫಲಿತಾಂಶವನ್ನು ಪಡಿತಾನೆ ಅಂತಲೇ ಹೇಳ್ಬೋದು. ಮೂರನೇ ವಸ್ತು ಯಾವುದು ಅನ್ನೋದಾದರೆ ಕಪ್ಪು ಎಳ್ಳು. ಶಿವನ ಪೂಜೆಯಲ್ಲಿ ಕಪ್ಪು ಎಳ್ಳನ್ನು ವಿಶೇಷ ಪ್ರಾಮುಖ್ಯತೆ ಎಂದೇ ಪರಿಗಣಿಸಲಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ನಾಗರ ಪಂಚಮಿಯ ದಿನದಂದು ನೀವು ಶಿವನಿಗೆ ಕಪ್ಪು ಎಳ್ಳನ್ನು ಅರ್ಪಿಸೋದ್ರಿಂದ ಜೀವನದಲ್ಲಿನ ಅನೇಕ ಅಡೆತಡೆಗಳು ಅನ್ನೋದು ದೂರವಾಗ್ತಾ ಹೋಗುತ್ತೆ. ಜೊತೆಗೆ ಆರ್ಥಿಕ ಪ್ರಗತಿ ಅನ್ನೋದು ಕಂಡುಬರುತ್ತೆ. ಅದಕ್ಕೋಸ್ಕರ ಆದಷ್ಟು ನಾಳೆಯ ದಿನ ನೀವು ಕಪ್ಪು ಎಳ್ಳನ್ನು, ಸ್ವಲ್ಪ ಕಪ್ಪು ಎಳ್ಳನ್ನು ಶಿವಲಿಂಗಕ್ಕೆ ಅರ್ಪಣೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಎಂತಹ ಅಡೆತಡೆಗಳಿದ್ರು, ಏನೇ ಕೆಲಸ ಮಾಡೋಕ್ಕೋದ್ರೂ ಅಡೆತಡೆಗಳು ಹೆಚ್ಚಾಗ್ತಾ ಇದೆ, ಪೂರ್ಣ ಆಗ್ತಾನೆ ಇಲ್ಲ, ಅರ್ಧಂಬರ್ಧಂ ಆಗ್ತಾ ಇದೆ ಅನ್ನೋರು ಕೂಡ ನೀವು ನಾಳೆ ಶಿವಲಿಂಗಕ್ಕೆ ಕಪ್ಪು ಎಳ್ಳನ್ನು ಅರ್ಪಣೆ ಮಾಡಬೇಕಾಗತ್ತೆ. ನಾಲ್ಕನೇ ವಸ್ತು ಯಾವುದು ಅನ್ನೋದಾದರೆ ಕಬ್ಬಿನ ರಸ. ನಾಗರ ಪಂಚಮಿಯ ದಿನದಂದು ಶಿವಲಿಂಗಕ್ಕೆ ಕಬ್ಬಿನ ರಸವನ್ನು ಅರ್ಪಿಸೋದು ಅತ್ಯಂತ ಶುಭ ಮತ್ತು ಪ್ರಯೋಜನಕಾರಿ ಅಂತಲೇ ಪರಿಗಣಿಸಲಾಗುತ್ತೆ. ಇನ್ನು ಧಾರ್ಮಿಕ ನಂಬಿಕೆಗಳ ಪ್ರಕಾರ ನಾಗರ ಪಂಚಮಿಯ ದಿನದಂದು ನೀವು ಶಿವಲಿಂಗಕ್ಕೆ ಕಬ್ಬಿನ ರಸವನ್ನು ಅರ್ಪಿಸಿದರೆ ಆರ್ಥಿಕ ಲಾಭ ಮತ್ತು ಆರ್ಥಿಕ ಸ್ಥಿತಿ ಕೂಡ ಸುಧಾರಣೆ ಆಗುತ್ತೆ. ದಿನದಿಂದ ದಿನಕ್ಕೆ ನಿಮಗೆ ಆರ್ಥಿಕ ಸ್ಥಿತಿ ಸುಧಾರಣೆ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾಳೆ ದಿನ ನಾಗರ ಪಂಚಮಿಯ ದಿನ ನೀವು ಮಿಸ್ ಮಾಡದೆ ಒಂದು ಲೋಟ ಆಗಷ್ಟಾದರೂ ನೀವು ಶಿವಲಿಂಗಕ್ಕೆ ಈ ಕಬ್ಬಿನ ರಸವನ್ನು ಅರ್ಪಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಐದನೇ ವಸ್ತು ಯಾವುದು ಅನ್ನೋದಾದರೆ ಹಸುವಿನ ತುಪ್ಪ. ಶಿವನಿಗೆ ಹಸುವಿನ ತುಪ್ಪ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾವು ನಾಗರ ಪಂಚಮಿಯ ದಿನದಂದು ನಾವು ಶಿವಲಿಂಗಕ್ಕೆ ಹಸುವಿನ ತುಪ್ಪವನ್ನು ಅರ್ಪಿಸೋದ್ರಿಂದ ರೋಗಗಳು ನಿವಾರಣೆ ಆಗ್ತವೆ ಮತ್ತು ಆರ್ಥಿಕ ಪ್ರಗತಿಯ ದಾರಿ ಅನ್ನೋದು ತೆರೆದುಕೊಳ್ಳುತ್ತೆ ಮತ್ತು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಸಾಲದಿಂದ ಮುಕ್ತಿ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾಳೆಯ ದಿನ ನೀವು ಆದಷ್ಟು ಹಸುವಿನ ತುಪ್ಪವನ್ನು ಶಿವಲಿಂಗಕ್ಕೆ ಅರ್ಪಣೆ ಮಾಡಿ. ಯಾರೆಲ್ಲ ನನಗೆ ತುಂಬಾ ದೀರ್ಘ ಕಾಯಿಲೆ ಇದೆ, ತುಂಬ ದಿನಗಳಿಂದ ನನಗೆ ವಾಸಿ ಆಗದ ಕಾಯಿಲೆಗಳಿದೆ ಅನ್ನೋರು ನೀವು ನಾಳೆ ಶಿವಲಿಂಗಕ್ಕೆ ನೀವು ಹಸುವಿನ ತುಪ್ಪವನ್ನು ಅರ್ಪಣೆ ಮಾಡೋದ್ರಿಂದ ನಿಮಗೆ ರೋಗಗಳಿಂದ ನಿವಾರಣೆ ಅನ್ನೋದು ಆಗುತ್ತೆ, ರೋಗಗಳಿಂದ ಮುಕ್ತಿ ಅನ್ನೋದು ಸಿಗ್ತಾ ಹೋಗುತ್ತೆ. ಇನ್ನು ನಾಗರ ಪಂಚಮಿಯ ದಿನದಂದು ನಾವು ಯಾವ ಕೆಲಸವನ್ನು ಮಾಡಬಾರ್ದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಆದಷ್ಟು ಈ ದಿನ ಕಬ್ಬಿಣದ ವಸ್ತುಗಳನ್ನು ನೀವು ಉಪಯೋಗಿಸಬಾರ್ದು. ಯಾಕೆಂದರೆ ಕಬ್ಬಿಣದ ವಸ್ತುಗಳು ರಾಹು ಗ್ರಹಕ್ಕೆ ಸಂಬಂಧಿಸಿದ್ದು. ರಾಹುವಿನ ದುಷ್ಪರಿಣಾಮಗಳು ಹೆಚ್ಚಾಗೋದ್ರಿಂದ ಜೀವನದಲ್ಲಿ ಸಮಸ್ಯೆಗಳು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ರಾಹು ಹಾವಿನ ಸಂಕೇತವೆಂದೇ ಪರಿಗಣಿಸಲಾಗುತ್ತೆ. ಹಾಗಾಗಿ ನೀವು ನಾಗರ ಪಂಚಮಿಯ ದಿನ ಆದಷ್ಟು ಕಬ್ಬಿಣದ ವಸ್ತುಗಳನ್ನು ಉಪಯೋಗಿಸಬಾರ್ದು. ಅಂದರೆ ತವಾ ಆಗ್ಬೋದು, ಚಾಕು ಆಗ್ಬೋದು, ಕತ್ರಿ ಆಗ್ಬೋದು, ಅಥವಾ ಕಬ್ಬಿಣದ ಪಾತ್ರೆಗಳಿದ್ದರೆ ಅದನ್ನು ಕೂಡ ಯಾವುದೇ ಕಾರಣಕ್ಕೂ ನೀವು ಈ ದಿನ ಉಪಯೋಗಿಸಬೇಡಿ. ನಾಗರ ಪಂಚಮಿಯ ದಿನದಂದು ಯಾವುದೇ ಕಾರಣಕ್ಕೂ ನೀವು ಈ ರಾಹು ಗ್ರಹಕ್ಕೆ ಸಂಬಂಧಿಸಿದ ಯಾವುದೇ ವಸ್ತುಗಳಿದ್ರೂ ಅದನ್ನು ಉಪಯೋಗಿಸಬಾರ್ದು. ಇನ್ನು ಈ ದಿನದಂದು ಜನರು ತಮ್ಮ ಜೀವನದ ಮೇಲೆ ಗ್ರಹಗಳ ಪ್ರತಿಕೂಲ ಪರಿಣಾಮ ಕೂಡ ಬೀರುವ ಯಾವುದೇ ಕೆಲಸಗಳನ್ನು ನೀವು ಮಾಡಬಾರ್ದು. ಇದೇ ಕಾರಣಕ್ಕೆ ಇಂದಿಗೂ ಕೂಡ ಅನೇಕ ಜನರು ನಾಗರ ಪಂಚಮಿಯ ದಿನದಂದು ಕಬ್ಬಿಣದ ಬಾಣಲೆಯಲ್ಲಿ ರೊಟ್ಟಿಯನ್ನು ಬೇಯಿಸೋದಿಲ್ಲ. ಯಾಕೆಂದರೆ ಇದು ರಾಹುಗೆ ಸಂಬಂಧಿಸಿದ ವಸ್ತು ಆಗಿದೆ.
ಈ ದಿನ ಮಹಿಳೆಯರು ಕಬ್ಬಿಣದಿಂದ ಮಾಡಿದ ಯಾವುದೇ ವಸ್ತು ಬಳಸಬೇಡಿ. ಜೇಡಿ ಮಣ್ಣು ಅಥವಾ ತಾಮ್ರದಿಂದ ಮಾಡಿದ ವಸ್ತುಗಳನ್ನು ನೀವು ಬಳಸಬೇಕಾಗತ್ತೆ. ರಾಹುವಿನ ಜೊತೆಗೆ ಕಬ್ಬಿಣ ಶನಿಯ ಜೊತೆಗೆ ಸಂಬಂಧ ಕೂಡ ಹೊಂದಿರುತ್ತೆ. ಹಾಗಾಗಿ ರಾಹು ಶನಿಯ ಪ್ರಭಾವದಲ್ಲಿದ್ದಾಗ ಅದು ಅನೇಕ ರೀತಿಯ ಸಮಸ್ಯೆಗಳು ಕೂಡ ಹೆಚ್ಚಾಗುವ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಶುದ್ಧತೆ ಮತ್ತು ಶಾಂತಿಯನ್ನು ಕಾಪಾಡಿಕೊಳ್ಳಲು ನಾಗರ ಪಂಚಮಿಯ ದಿನದಂದು ಕಬ್ಬಿಣವನ್ನು ಬಳಸಬಾರ್ದು. ಅಕಸ್ಮಾತ್ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ನೀವು ಕಬ್ಬಿಣವನ್ನು ಬಳಸಿರ್ತೀರ. ನೀವು ಅಕಸ್ಮಾತ್ ತಪ್ಪಾಗಿ ಏನಾದರೂ ಗೊತ್ತಿದ್ದು ಬಳಸಿದ್ರೆ ಅದು ತುಂಬಾ ತಪ್ಪು. ಅಕಸ್ಮಾತ್ ಗೊತ್ತಿಲ್ಲದೆ ಅದು ಕಬ್ಬಿಣ ಅಂತ ಗೊತ್ತಿರಲ್ಲ ಅಂಥವರು ಕೆಲವಾರು ಅನಿವಾರ್ಯ ಕಾರಣಗಳಿಂದ ಕೂಡ ಕಬ್ಬಿಣದ ವಸ್ತುಗಳನ್ನು ಬಳಸ್ತಾರೆ. ಹಾಗಾಗಿ ಕಬ್ಬಿಣದ ವಸ್ತುಗಳನ್ನು ಬಳಸಿದ್ರೆ ನೀವು ನಾಗರಾಜನನ್ನು ಈ ದಿನ ಕ್ಷಮೆಯನ್ನು ಕೇಳಬೇಕು. ಅಂದರೆ ಸಂಜೆ ನಾಗಸ್ತೋತ್ರ ಅಥವಾ ಓಂ ನಮಃ ನಾಗದೇವಾಯ ನಮಃ ಅನ್ನೋ ಮಂತ್ರವನ್ನು ನೀವು ಪಠಿಸ್ಬೇಕಾಗತ್ತೆ. ಇದರಿಂದ ಎಲ್ಲ ಸಮಸ್ಯೆಗಳಿಂದ ಪರಿಹಾರ ಕೂಡ ಸಿಗುತ್ತೆ. ನೀವು ಅಕಸ್ಮಾತ್ ಅದು ಕಬ್ಬಿಣ ಅಂತ ಗೊತ್ತಿರಲ್ಲ, ನೀವು ಉಪಯೋಗಿಸ್ಬಿಟ್ಟಿರ್ತೀರ. ಅಂತಹ ಸಮಯದಲ್ಲಿ ನಾಳೆ ಸಂಜೆ ನೀವು ಅಂದರೆ ಪೂಜೆ ಮಾಡುವ ಸಮಯದಲ್ಲಿ ನೀವು ನಾಗ ಸ್ತೋತ್ರವನ್ನು ಹೇಳ್ಕೊಳ್ಳೋದಾಗಲಿ ಅಥವಾ ಓಂ ನಮಃ ಅಂತ ನೀವು ಹೇಳ್ಕೊಳ್ಳೋದಾಗಲಿ ಅಥವಾ ನಾಗದೇವತೆಯ ಮಂತ್ರಗಳು ಇದೆ, ಆ ಮಂತ್ರಗಳನ್ನು ಪಠಿಸೋದ್ರಿಂದ ಎಲ್ಲ ಸಮಸ್ಯೆಗಳಿಂದ ಕೂಡ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾಗರ ಪಂಚಮಿಯ ದಿನ ಭೂಮಿ ಉಳುವುದು ಅಥವಾ ಅಗಿಯೋ ಕೆಲಸ ಕೂಡ ಮಾಡಬಾರ್ದು. ಏಕೆಂದರೆ ಭೂಮಿ ಅಡಿಯಲ್ಲಿ ಹಾವು ಆಶ್ರಯ ಪಡೆದಿರ್ತದೆ. ಹಾಗಾಗಿ ನೀವು ಭೂಮಿ ಅಗಿಬೇಕಾದ್ರೆ ಅಥವಾ ನೇಗಿಲು ಬಳಸಿದಾಗ ಅದಕ್ಕೆ ಗಾಯವಾಗುವ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಈ ದಿನ ಹಾವಿಗೆ ಯಾವುದೇ ರೂಪಕ್ಕೆ ನೀವು ತೊಂದರೆ ನೀಡಿದ್ರೆ ಇದರಿಂದ ನಿಮಗೆ ನಾಗದೋಷ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ನಾಗರ ಪಂಚಮಿಯನ್ನು ಯಾವ ರೀತಿಯಾಗಿ ಆಚರಣೆ ಮಾಡಬೇಕು, ಯಾವ ಶುಭ ಸಮಯದಲ್ಲಿ ಆಚರಣೆ ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಜುಲೈ 29ನೇ ತಾರೀಕು ಅಂದರೆ ನಾಳೆ ಬೆಳಗ್ಗೆ 5:41 ಬೆಳಗ್ಗೆನೇ 8:23 ತನಕ ತುಂಬಾ ಶುಭ ಸಮಯ ಅಂತ ಹೇಳ್ಬೋದು. ಈ ಶುಭ ಸಮಯದಲ್ಲಿ ನೀವು ಬೆಳಗ್ಗೆನೇ ಎದ್ದು ಸ್ನಾನವನ್ನು ಮಾಡಿ ನೀವು ಮಡಿ ಬಟ್ಟೆಯನ್ನು ಉಟ್ಟು ನೀವು ದೇವರ ಮನೆಯೆಲ್ಲ ಮೊದಲು ಕ್ಲೀನ್ ಮಾಡ್ಕೊಬೇಕಾಗತ್ತೆ. ನಂತರ ಸೂರ್ಯ ದೇವನಿಗೆ ಆರ್ಘ್ಯವನ್ನು ಕೂಡ ಅರ್ಪಿಸಬೇಕು. ನಿಮ್ಮ ಮನೆಯಲ್ಲಿ ಮೂಲೆ ಮೂಲೆಯಲ್ಲೂ ನಾಳೆ ಗಂಗಾ ಜಲವನ್ನು ಸಿಂಪಡಣೆ ಮಾಡಬೇಕಾಗತ್ತೆ. ಅಂದರೆ ಕಾರ್ನರ್ ಕಾರ್ನರ್ಗೂ ಗಂಗಾ ಜಲವನ್ನು ಸಿಂಪಡಣೆ ಮಾಡಿ ಪೂಜೆ ಮಾಡುವ ಸ್ಥಳದಲ್ಲಿ ಒಂದು ಮರದ ಆಸನವನ್ನು ಅಂದರೆ ಮರದ ಮಣೆ ನೀವು ಪೂಜೆ ಮಾಡುವ ಪೀಠವನ್ನು ಇಡಬೇಕು. ಅದರ ಮೇಲೆ ಸ್ವಚ್ಛವಾದ ಬಿಳಿ ಅಥವಾ ಹಳದಿ ಬಣ್ಣದ ಬಟ್ಟೆಯನ್ನು ಹಾಕಬೇಕಾಗತ್ತೆ. ಅದರ ಮೇಲೆ ನಾಗರ ಪ್ರತಿಮೆ ಇತ್ತು ಅಂದರೆ ನೀವು ನಾಗರ ಪ್ರತಿಮೆಯನ್ನು ಇಡ್ಬೋದು, ಅಥವಾ ಫೋಟೋ ಇತ್ತು ಅಂದರೆ ಫೋಟೋವನ್ನು ಕೂಡ ನೀವು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಅಕಸ್ಮಾತ್ ನಿಮ್ಮ ಮನೇಲಿ ಫೋಟೋ ಇರಲಿಲ್ಲ, ಇರಲಿಲ್ಲ ಅಂತಂದರೆ ಅಥವಾ ನಿಮ್ಮ ಮನೆಯಲ್ಲಿ ಪ್ರತಿಮೆ ಇರಲಿಲ್ಲ ಅನ್ನೋರು ನೀವು ಜೇಡಿ ಮಣ್ಣಿನಿಂದ ಮಾಡಿದ ನಾಗರ ಪ್ರತಿಮೆಯನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ವಿಗ್ರಹದ ಮುಂದೆ ತುಪ್ಪ ಹಾಗೆಯೇ ಎಳ್ಳೆಣ್ಣೆಯ ದೀಪಗಳನ್ನು ಬೆಳಗಿಸ್ಬೇಕು. ವಿಧಿ ವಿಧಾನದ ಪ್ರಕಾರ ಮಂತ್ರಗಳನ್ನು ಸಹ ಪಠಿಸ್ಬೇಕಾಗತ್ತೆ. ಇನ್ನು ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಕೂಡ ಅರ್ಪಿಸ್ಬೇಕಾಗತ್ತೆ. ಇನ್ನು ಈ ದಿನ ನಾಗರ ಪಂಚಮಿಯ ವ್ರತ ಕತೆ ಅಂತ ಬರುತ್ತೆ. ಆ ವ್ರತ ಕತೆ ಬುಕ್ಕನ್ನು ನೀವು ಓದೋದಾದರೂ ಮಾಡ್ಬೋದು ಅಥವಾ ಕಥೆಯನ್ನು ಕೇಳಿದ್ರೂ ಕೂಡ ತುಂಬಾ ಒಳ್ಳೆಯದು. ಇನ್ನು ನೀವು ದೇವರಿಗೆ ಆರತಿಯನ್ನು ಮಾಡಿ ನೈವೇದ್ಯವಾಗಿ ಹಾಲನ್ನು ಅರ್ಪಿಸ್ಬೇಕಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ನಾಗರ ಪಂಚಮಿಯ ದಿನ ನಾವು ಮನೆಯಲ್ಲಿ ಯಾವ ರೀತಿಯಾಗಿ ಪೂಜೆ ಮಾಡಬೇಕು, ಹಾಗೆಯೇ ದೇವಸ್ಥಾನದಲ್ಲಿ ಶಿವಲಿಂಗಕ್ಕೆ ಯಾವೆಲ್ಲ ವಸ್ತುಗಳನ್ನು ಅರ್ಪಣೆ ಮಾಡಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಹಾಗೆಯೇ ನಾಳೆ ಎಲ್ಲರೂ ಕೂಡ ನಾಗರ ಪಂಚಮಿಯನ್ನು ಆಚರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.